ನೀವೇನಾದರೂ ಅನ್ಕೊಂಡಿದ್ರೆ ನಾನೇನು ಸುಮ್ಮನೆ ಇರೋ ಮಗ ಅಲ್ಲ. ಅಧಿಕಾರಿಗಳು ಬಂದಿರಿ, ನೀವು ತಗೊಂಬಂದಿರಿ, ನಿಮ್ಮ ಸರ್ಕಾರ ಅದ, ಕೆಲಸ ಮಾಡ್ಕೊಳ್ರಿ. ಯಾಕಂತಂದ್ರೆ ಉದಾಹರಣೆಗೆ ಹೇಳ್ಬೇಕಾಗ್ತದೆ, ಪತ್ರಕರ್ತರ ಮಿತ್ರರು ಇಲ್ಲಿ ಇಂಥವೆಲ್ಲ ಸುದ್ದಿ ಮಾಡ್ಬೇಕು ನೀವು. ಇವತ್ತು ಫುಟ್ಪಾತ್ ಹೊರಗಡೆ ಇರ್ತಕ್ಕಂಥ ಒಂದು 2 ಕಿಲೋಮೀಟರ್ ದಾಟಿ ನಾರಾಯಣಪೇಟೆ ರಸ್ತೆಗೆ ನನ್ನ ಗುರುಮಿಟ್ಕಲ್ ಲಿಮಿಟ್ಸಿಗೆ ಬರ್ತದೆ, ನನಗೆ ಗೊತ್ತೇ ಇಲ್ಲ. ಅಲ್ಲಿ ಒಂದು ಕ್ಲಬ್ ಕನ್ಸ್ಟ್ರಕ್ಷನ್ ಚಾಲು ಆಗ್ಯದ. ಅಲ್ಲಿ ಆ ಭಾಗದಾಗ ಜನ ಎಲ್ಲರೂ ಏನಂತಾರ ನಮ್ಗೆ, ಏ ಇಲ್ಲಪ್ಪ MLA Sharanagouda ಆಗ್ಯಾನ, ಅದಕ್ಕೆ ಪಾಪ ಕ್ಲಬ್ ಗಿಬ್ ಚಾಲು ಮಾಡ್ಯಾನ. ಹೌದು, ನಾವು ಚುನಾವಣೆದಾಗ ಏನಪ್ಪ ಅಂತಂದ್ರೆ ಸಾಲ ಸೂಲ ಮಾಡಿ ಬಂದು ಎಲೆಕ್ಷನ್ ಮಾಡೀವಿ. ಹಂಗಂತ ತಿಳ್ಕೊಂಡು ಹಸುವಾಗ್ಯದಂತ ತಿಳ್ಕೊಂಡು ಹೊಲಸು ತಿಂತಕ್ಕಂಥ ಕೆಲಸ ನಮ್ಮ ರಕ್ತದಾಗ ನಾವು ಯಾವತ್ತೂ ಮಾಡಿಲ್ಲ. ನಾವು ಚುನಾವಣೆಗೆ ಬೇಕು, ದುಡ್ಡು ಬೇಕು, ಇಲ್ಲದ್ರೆ ಅನ್ನಂಗಿಲ್ಲ. ನಾವು ಸಾಲ ಸೂಲ ಮಾಡ್ಕೊಂಡು ಎಲೆಕ್ಷನ್ ಮಾಡೀವಿ, ಗೆದ್ದು ಬಂದೀವಿ. ಹಂಗಂತ ತಿಳ್ಕೊಂಡು ಕ್ಷೇತ್ರದಾಗ ಯುವಕರನ್ನು ಮತ್ತೆ ಏನಪ್ಪ ಅಂತಂದ್ರೆ ಬಡವ್ರನ್ನು ಏನಪ್ಪ ಅಂತಂದ್ರೆ ದೋಚಿ ತಿಂತಕ್ಕಂಥ ರಾಜಕೀಯ ನಾವು ಮಾಡಕ್ ಹೋಗಲ್ಲ. ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೆದಿತ್ತು, ಕೇಳಿದೆ ನಾನು ಪೊಲೀಸರಿಗೆ, ಏನಪ್ಪ ಅಲ್ಲಿ ಯಾವುದೋ ಕನ್ಸ್ಟ್ರಕ್ಷನ್ ನಡೆದ ಅಂತ ಕೇಳಿದೆ. ಇಲ್ರಿ ಅದು ಗ್ರಾಮ ಪಂಚಾಯತ್ PDO ಬರ್ತದಂತ. PDO ಕೇಳಿದೆ, ಏ ಏನಪ್ಪ ಅಲ್ಲಿ ಒಂದು ಯಾವುದೋ ಕನ್ಸ್ಟ್ರಕ್ಷನ್ ನಡೆದಲ್ಲ ಎದ್ರದ್ದು ಅಂತ ಕೇಳಿದೆ. ಇಲ್ರಿ ನನಗೆ ಬರಲ್ಲ, ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ದವ್ರಿಗೆ ಬರ್ತದೆ ತಿಳ್ಕೊಂಡು ಕೇಳಿದೆ. ಅದಕ್ಕೆ ನಾನು DC ಗುರುಗೆ ಫೋನ್ ಮಾಡಿದೆ, ಮೇಡಮ್ ನನ್ನ ಕ್ಷೇತ್ರದಾಗ ಒಂದು ಕ್ಲಬ್ ನಡೆದದ, ಮತ್ತು ಇದ್ರ ನೀವು ನಿಂದ್ರಿಸ್ರೆ ನಾನು ಹೋಗಿ ನಿಂದ್ರಿಸಲ್ಲ ಅಂತ ತಿಳ್ಕೊಂಡು ಕೇಳಿದೆ. ಮತ್ತು ತಕ್ಷಣ ಪಾಪ ಜಿಲ್ಲಾಧಿಕಾರಿಗಳು ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಅವ್ರಿಗೆ ಫೋನ್ ಮಾಡಿ ಆ ಫುಟ್ಪಾತ್ PDO notice issue ಮಾಡಿಸಿ. ನೀವು ಫುಟ್ಪಾತ್ PDO notice issue ಮಾಡಿಸಿ. ಯಾಕಂತಂದ್ರೆ ನಿಮ್ಮ ಬಗಲಾಗ ಊರವ್ರು ಇರ್ತಕ್ಕಂಥ ಪ್ರಭಾವದಾಗ ಇರ್ತಕ್ಕಂಥವ್ರೆ ಅದು ಕ್ಲಬ್ದು ಅಂತ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾವ. ಇವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ಉತ್ತರ ನಾನು ಕೊಡಬೇಕಾಗ್ತದೆ. ಹಾಗಾಗಿ ನಾನೆಲ್ಲ ನಿನ್ನೆ ಯಾವುದೋ ಒಂದು ದೇವಸ್ಥಾನ ಪೂಜೆಗೆ ಹೋಗಿದ್ದೆ, ಅಲ್ಲಿ ಯಾರೋ ಹೇಳ್ತಾ ಇದ್ರು, ಇಲ್ಲ ಇಲ್ಲಿ ಯಾರೋ ಯಾಕೋ ಬಂದಿಲ್ಲಲ್ಲ ಅಂತ ತಿಳ್ಕೊಂಡು ಅವ್ರ ಹೆಸರು ಹೇಳೋದು ಬೇಡ, ಯಾರೋ ಮುಖಂಡರು ಯಾಕೆ ಬಂದಿಲ್ಲಲ್ಲ ಇವತ್ತು ಪೂಜೆಗೆ ಅಂತ ಕೇಳಿದೆ. ಇಲ್ಲ ಅಲ್ಲಿ ಏನೋ ಅವ್ರೇನೋ ಒಂದು ಕೆಲಸ ಮಾಡ್ತಾರೆ, ಅದಕ್ಕೆ ನೀವು ಸಹಕಾರ ಕೊಡವಲ್ರಿ, ಅದಕ್ಕೆ ಬಂದಿಲ್ಲ ಅಂತ ತಿಳ್ಕೊಂಡು ಹೇಳಿದ್ರೆ. ಅದಕ್ಕೆ ನಾನು ಅವ್ರಿಗೆ ಹೇಳಿ ಬಂದೆ, ಇನ್ನು 4.5 ವರ್ಷ ಅವಧಿದಾಗ ಯಾವುದೇ ಕಾರಣಕ್ಕೂ ಇಲ್ಲಿಗಲ್ ಉಸ್ಕೊಡೋದಾಗ್ಲಿ, ಇಲ್ಲಿಗಲ್ ಏನಪ್ಪ ಯಾರನ್ನ ಮಟ್ಕ ನಡೆಸೋದಾಗ್ಲಿ, ಇಲ್ಲಿಗಲ್ ಎಲ್ಲೇನು ಏನಪ್ಪ ಅಂತಂದ್ರೆ ಇಸ್ಪೇಟ್ಗಳು ಆಡೋದಾಗ್ಲಿ, ಅಥವಾ ಏನಪ್ಪ ಅಂತಂದ್ರೆ ಈ ಕ್ಲಬ್ಗಳು ನಡೆಸೋದಕ್ಕೆ ನಾನು 4.5 ವರ್ಷದಾಗ ಈ ಶರಣಗೌಡ ಜೀವಂತ ಇರತ್ತಾನೆ ಗುರುಮಿಟ್ಕಲ್ ಕಾನ್ಸ್ಟಿಟ್ಯೂನ್ಸಿ ಮಾಡ್ಕೊಡ್ಸಂಗಿಲ್ಲ. ನೀವೇನಾದ್ರೂ ಅನ್ಕೊಂಡಿದ್ರೆ ನಾನೇನು ಸುಮ್ಮನೆ ಇರೋ ಮಗ ಅಲ್ಲ. ಅಧಿಕಾರಿಗಳು ಬಂದಿರಿ, ನೀವು ತಗೊಂಬಂದಿರಿ, ನಿಮ್ಮ ಸರ್ಕಾರ ಅದ, ಕೆಲಸ ಮಾಡ್ಕೊಳ್ರಿ. ಯಾಕಂತಂದ್ರೆ ಉದಾಹರಣೆಗೆ ಹೇಳ್ಬೇಕಾಗ್ತದೆ, ಪತ್ರಕರ್ತರ ಮಿತ್ರರು ಇಲ್ಲಿ ಇಂಥವೆಲ್ಲ ಸುದ್ದಿ ಮಾಡ್ಬೇಕು ನೀವು. ಇವತ್ತು ಫುಟ್ಪಾತ್ ಹೊರಗಡೆ ಇರ್ತಕ್ಕಂಥ ಒಂದು 2 ಕಿಲೋಮೀಟರ್ ದಾಟಿ ನಾರಾಯಣಪೇಟೆ ರಸ್ತೆಗೆ ನನ್ನ ಗುರುಮಿಟ್ಕಲ್ ಲಿಮಿಟ್ಸಿಗೆ ಬರ್ತದೆ, ನನಗೆ ಗೊತ್ತೇ ಇಲ್ಲ. ಅಲ್ಲಿ ಒಂದು ಕ್ಲಬ್ ಕನ್ಸ್ಟ್ರಕ್ಷನ್ ಚಾಲು ಆಗ್ಯದ. ಅಲ್ಲಿ ಆ ಭಾಗದಾಗ ಜನ ಎಲ್ಲರೂ ಏನಂತಾರ ನಮ್ಗೆ, ಏ ಇಲ್ಲಪ್ಪ MLA Sharanagouda ಆಗ್ಯಾನ, ಅದಕ್ಕೆ ಪಾಪ ಕ್ಲಬ್ ಗಿಬ್ ಚಾಲು ಮಾಡ್ಯಾನ. ಹೌದು, ನಾವು ಚುನಾವಣೆದಾಗ ಏನಪ್ಪ ಅಂತಂದ್ರೆ ಸಾಲ ಸೂಲ ಮಾಡಿ ಬಂದು ಎಲೆಕ್ಷನ್ ಮಾಡೀವಿ. ಹಂಗಂತ ತಿಳ್ಕೊಂಡು ಹಸುವಾಗ್ಯದಂತ ತಿಳ್ಕೊಂಡು ಹೊಲಸು ತಿಂತಕ್ಕಂಥ ಕೆಲಸ ನಮ್ಮ ರಕ್ತದಾಗ ನಾವು ಯಾವತ್ತೂ ಮಾಡಿಲ್ಲ. ನಾವು ಚುನಾವಣೆಗೆ ಬೇಕು, ದುಡ್ಡು ಬೇಕು, ಇಲ್ಲಂದ್ರೆ ನನಗೆ ನಾವು ಸಾಲ ಸೂಲ ಮಾಡ್ಕೊಂಡು ಎಲೆಕ್ಷನ್ ಮಾಡೀವಿ, ಗೆದ್ದು ಬಂದೀವಿ. ಹಂಗಂತ ತಿಳ್ಕೊಂಡು ಕ್ಷೇತ್ರದಾಗ ಯುವಕರನ್ನು ಮತ್ತೆ ಏನಪ್ಪ ಅಂತಂದ್ರೆ ಬಡವ್ರನ್ನು ಏನಪ್ಪ ಅಂತಂದ್ರೆ ದೋಚಿ ತಿಂತಕ್ಕಂಥ ರಾಜಕೀಯ ನಾ ಮಾಡಕ್ ಹೋಗಲ್ಲ. ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೆದಿತ್ತು, ಕೇಳಿದೆ ನಾನು ಪೊಲೀಸರಿಗೆ, ಏನಪ್ಪ ಅಲ್ಲಿ ಯಾವುದೋ ಕನ್ಸ್ಟ್ರಕ್ಷನ್ ನಡೆದ ಅಂತ ಕೇಳಿದೆ. ಇಲ್ರಿ ಅದು ಗ್ರಾಮ ಪಂಚಾಯತ್ PDO ಬರ್ತದಂತ. PDO ಕೇಳಿದೆ, ಏನಪ್ಪ ಅಲ್ಲಿ ಒಂದು ಯಾವುದೋ ಕನ್ಸ್ಟ್ರಕ್ಷನ್ ನಡೆದಲ್ಲ ಎದ್ರದ್ದು ಅಂತ ಕೇಳಿದೆ. ಇಲ್ರಿ ನನಗೆ ಬರಲ್ಲ, ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ದವ್ರಿಗೆ ಬರ್ತದೆ ತಿಳ್ಕೊಂಡು ಕೇಳಿದೆ. ಅದಕ್ಕೆ ನಾನು DC ಗುರುಗೆ ಫೋನ್ ಮಾಡಿದೆ, ಮೇಡಮ್ ನನ್ನ ಕ್ಷೇತ್ರದಾಗ ಒಂದು ಕ್ಲಬ್ ನಡೆದದ, ಮತ್ತು ಇದ್ರ ನೀವು ನಿಂದ್ರಿಸ್ರೆ ನಾನು ಹೋಗಿ ನಿಂದ್ರಿಸಲಿ ಅಂತ ತಿಳ್ಕೊಂಡು ಕೇಳಿದೆ. ಮತ್ತು ತಕ್ಷಣ ಪಾಪ ಜಿಲ್ಲಾಧಿಕಾರಿಗಳು ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಅವ್ರಿಗೆ ಫೋನ್ ಮಾಡಿ ಆ ಪುಟ್ಟಪಾಕ್ PDO notice issue ಮಾಡಿಸಿ. ನೀವು ಪುಟ್ಟಪಾಕ್ PDO notice issue ಮಾಡಿಸಿ, ಯಾಕಂತಂದ್ರೆ ನಿಮ್ಮ ಬಗಲಾಗ ಊರವ್ರು ಇರ್ತಕ್ಕಂಥ ಪ್ರಭಾವದಾಗ ಇರ್ತಕ್ಕಂಥವ್ರೆ ಅದು ಕ್ಲಬ್ದು ಅಂತ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದ. ಇವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ಉತ್ತರ ನಾನು ಕೊಡಬೇಕಾಗ್ತದೆ. ಹಾಗಾಗಿ ನಾನೆಲ್ಲ ನಿನ್ನೆ ಯಾವುದೋ ಒಂದು ದೇವಸ್ಥಾನ ಪೂಜೆಗೆ ಹೋಗಿದ್ದೆ, ಅಲ್ಲಿ ಯಾರೋ ಹೇಳ್ತಾ ಇದ್ರು, ಇಲ್ಲ ಇಲ್ಲಿ ಯಾರೋ ಯಾಕೋ ಬಂದಿಲ್ಲಲ್ಲ ಅಂತ ತಿಳ್ಕೊಂಡು ಅವ್ರ ಹೆಸರು ಹೇಳೋದು ಬೇಡ, ಯಾರೋ ಮುಖಂಡರು ಯಾಕೆ ಬಂದಿಲ್ಲಲ್ಲ ಇವತ್ತು ಪೂಜೆಗೆ ಅಂತ ಕೇಳಿದೆ. ಇಲ್ಲ ಅಲ್ಲಿ ಏನೋ ಅವ್ರೇನೋ ಒಂದು ಕೆಲಸ ಮಾಡ್ತಾರೆ, ಅದಕ್ಕೆ ನೀವು ಸಹಕಾರ ಕೊಡವಲ್ರಿ, ಅದಕ್ಕೆ ಬಂದಿಲ್ಲ ಅಂತ ತಿಳ್ಕೊಂಡು ಹೇಳಿದ್ರೆ. ಅದಕ್ಕೆ ನಾನು ಅವ್ರಿಗೆ ಹೇಳಿ ಬಂದೆ, ಇನ್ನು 4.5 ವರ್ಷ ಅವಧಿದಾಗ ಯಾವುದೇ ಕಾರಣಕ್ಕೂ ಇಲ್ಲಿಗಲ್ ಉಸ್ಕೊಡೋದಾಗ್ಲಿ, ಇಲ್ಲಿಗಲ್ ಏನಪ್ಪಂತಂದ್ರೆ ಯಾರನ್ನ ಮಟ್ಕ ನಡೆಸೋದಾಗ್ಲಿ, ಇಲ್ಲಿಗಲ್ ಎಲ್ಲೇನು ಏನಪ್ಪಂತಂದ್ರೆ ಇಸ್ಪೇಟ್ಗಳು ಆಡೋದಾಗ್ಲಿ, ಅಥವಾ ಏನಪ್ಪಂತಂದ್ರೆ ಈ ಕ್ಲಬ್ಗಳು ನಡೆಸೋದಕ್ಕೆ ನಾನು 4.5 ವರ್ಷದಾಗ ಈ ಶಾಣಗೌಡ ಜೀವಂತ ಇರತ್ತಾನೆ ಗುರುಮಿಟ್ಕಲ್ ಕಾನ್ಸ್ಟಿಟ್ಯೂನ್ಸಿ ಮಾಡ್ಕೊಡ್ಸಂಗಿಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.